Bigg Boss season 12 ಇನ್ನೇನು ಕೆಲವೇ ದಿನಗಳಲ್ಲಿ ಮುಕ್ತಾಯಗೊಳ್ಳಲಿದೆ. ಹಾಗೆ ಸ್ಪರ್ಧಿಗಳು ಇಷ್ಟು ದಿನಗಳ ಕಾಲ ತಮ್ಮ ಒಂದು ಎಫರ್ಟ್ ಹಾಕಿ ಆಟ ಆಡಿ ಇನ್ನು ಮುಂದೆ ಆಟ ಆಡೋದು ಎರಡರಷ್ಟು ಜಾಸ್ತಿನೇ ಆಗಿರುತ್ತೆ. ಹಾಗೆ ಒಂದು ವಿನ್ನರ್ ಆಗೋ ಒಂದು ಹಂಬಲ ಆಗಿರ್ಬೋದು, ಟಾಪ್ ಫೈವ್ನಲ್ಲಿ ನಾನಿರಬೇಕು ನೀನಿರಬೇಕು ಅನ್ನೋ ಒಂದು ಹಂಬಲ ಆಗಿರ್ಬೋದು, ಇದು ಎರಡರಷ್ಟು ಜಾಸ್ತಿ ಆಗಿರುತ್ತೆ. ಹಾಗೆ ಈ ಒಂದು ನಿರ್ಧಾರದಿಂದ ಉಳಿದ ಇಷ್ಟು ದಿನಗಳಲ್ಲಿ ನಮ್ಮದೇನಾದರೂ ಒಂದು ಮನೆಗೆ ಕೊಡುಗೆ ಇರಬೇಕು ಅನ್ನೋ ಹಂಬಲದಿಂದಲೇ ಕ್ಯಾಪ್ಟನ್ಶಿಪ್ ಓಟ ಆಗಿರ್ಬೋದು, ಕಿಚ್ಚನ ಚಪ್ಪಾಳೆ ಆಗಿರ್ಬೋದು, ಉತ್ತಮ ಅನ್ನೋದಾಗಿರ್ಬೋದು, ಇವುಗಳನ್ನು ಪಡ್ಕೊಳ್ಳೋಕ್ಕೆ ಸ್ಪರ್ಧಿಗಳ ಏನೆಲ್ಲ ಸರ್ಕಸ್ ಮಾಡಿರ್ತಾರೆ. ಹಾಗೆ ಮೊನ್ನೆ ಎಪಿಸೋಡ್ನಲ್ಲಿ ನಿನ್ನೆ ಎಪಿಸೋಡ್ನಲ್ಲಿ ನಡೆದಂತಹ ಒಂದಿಷ್ಟು ಚಟುವಟಿಕೆಗಳಲ್ಲಿ ಕ್ಯಾಪ್ಟನ್ಶಿಪ್ ಓಟ ಆಗಿರ್ಬೋದು, ಕ್ಯಾಪ್ಟನ್ ಆಗಲಿಕ್ಕೆ ನಡೆದಂಥ ಚಟುವಟಿಕೆಗಳಾಗಿರ್ಬೋದು, ಇವೆಲ್ಲ ನಿರ್ಧಾರಗಳನ್ನು ಉಸ್ತುವಾರಿಯಾಗಿರುವಂಥವ್ರು ಮತ್ತು ಹಾಗೆ ಸೀಕ್ರೆಟ್ ರೂಮಲ್ಲಿರುವಂಥ ರಕ್ಷಿತಾ ಮತ್ತು ಧ್ರುವಂತ್ ಅವರ ನಿರ್ಧಾರವಾಗಿರುತ್ತೆ. ಅದೇ ರೀತಿಯಾಗಿ ಒಂದು ಯಾರು ನಾಮಿನೇಷನ್ ಲಿಸ್ಟಲ್ಲಿ ಇರಬೇಕು, ಯಾರು ಕ್ಯಾಪ್ಟನ್ಶಿಪ್ ಓಟಕ್ಕೆ ಬರಬೇಕು, ಯಾರು ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು ಧ್ರುವಂತ್ ಮತ್ತು ರಕ್ಷಿತಾ ಅವರ ಒಂದು ನಿರ್ಧಾರದ ಮೇರೆಗೆ ಆಟ ಆಡಿ ಯಾರು ವಿನ್ ಆಗ್ತಾರೆ ಆಟದಲ್ಲಿ ಅವರು ಕ್ಯಾಪ್ಟನ್ಶಿಪ್ ಓಟಕ್ಕೆ ಬರ್ತಾರೆ, ಯಾರು ವಿನ್ ಆಗಲ್ಲ ಅವರು ನಾಮಿನೇಷನ್ ಲಿಸ್ಟಲ್ಲಿ ಕಂಟಿನ್ಯೂ ಆಗ್ತಾರೆ ಅಂತ ಬಿಗ್ ಬಾಸ್ ಅವರು ತಿಳಿಸಿರ್ತಾರೆ. ಸೊ ಅದೇ ರೀತಿಯಾಗಿ ವಿನ್ ಆದಂತಹ ಸ್ಪರ್ಧಿಗಳು ಕ್ಯಾಪ್ಟನ್ಶಿಪ್ ಓಟಕ್ಕೆ ಬಂದಿರ್ತಾರೆ. ರಘು ಮತ್ತು ಗಿಲ್ಲಿಯವರು ಒಂದು ಟೀಮ್ ಆದರೆ ಸೂರಜ್ ಮತ್ತು ಕಾವ್ಯ ಅವರು ಒಂದು ಜೋಡಿಯಾಗಿ ಆಟ ಆಡ್ತಾರೆ. ಸೊ ಈ ಜೋಡಿಗಳ ಆಟದಲ್ಲಿ ಸೂರಜ್ ಮತ್ತು ಕಾವ್ಯ ಅವರು ಕ್ಯಾಪ್ಟನ್ಶಿಪ್ ಓಟಕ್ಕೆ ಸೆಲೆಕ್ಟ್ ಆಗ್ತಾರೆ. ಇವರು ಸೆಲೆಕ್ಟ್ ಆದ ನಂತರ ನಿನ್ನೆ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಅವರ ಮನೆಯ ಸ್ಪರ್ಧಿಗಳಿಗೆ ಇವರಿಬ್ಬರಲ್ಲಿ ಯಾರು ಮನೆಯ ಮುಂದಿನ ಕ್ಯಾಪ್ಟನ್ ಆಗಿ ಮುಂದುವರಿಯಬೇಕೆಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ವೋಟ್ನ ಮೂಲಕ ಅವ್ರನ್ನ ಸೆಲೆಕ್ಟ್ ಮಾಡಬೇಕಂತ ಹೇಳಿರ್ತಾರೆ. ಸೊ ಹಾಗೆ ಹೆಚ್ಚಿನ ವೋಟ್ಗಳನ್ನು ಪಡೆದು ಕಾವ್ಯ ಅವರು ಮನೆಯ ಕ್ಯಾಪ್ಟನ್ ಆಗ್ತಾರೆ. ಸೊ ಸೂರಜ್ ಅವರಿಗೆ ಕೇವಲ ಎರಡೇ ವೋಟುಗಳಿಂದ ಅವರು ತಮ್ಮ ಕ್ಯಾಪ್ಟನ್ಶಿಪ್ ಓಟದಿಂದ ಹಿಂದುಳಿತಾರೆ ಅಂತ ಹೇಳ್ಬೋದು. ಕ್ಯಾಪ್ಟನ್ ಆದಮೇಲೆ ಕಾವ್ಯ ಅವರು ತಮ್ಮ ಒಂದು ನಿರ್ಧಾರಗಳಾಗಿರ್ಬೋದು, ತಮ್ಮ ಒಂದು ಜವಾಬ್ದಾರಿಗಳನ್ನಾಗಿರ್ಬೋದು ಬಹಳ ನಿಷ್ಠೆಯಿಂದ ಮಾಡಿದ್ರು ಅಂತ ಹೇಳ್ಬೋದು. ಸೊ ಇದಕ್ಕೆಲ್ಲ ರೀಸನ್ಸು ಅವರ ಆಡಿದಂಥ ಪರಿಶ್ರಮದಿಂದ ಆಡಿದಂಥ ಆಟ ಆಗಿರ್ಬೋದು, ಆ ಮನೆ ಒಳಗಡೆ ತಮ್ಮನ್ನು ಅವರು ತಮ್ಮ ಇನ್ವಾಲ್ವ್ ಮಾಡ್ಕೊಂಡಿರೋದಾಗಿರ್ಬೋದು. ಇಷ್ಟು ದಿನಗಳ ಕಾಲ ಕೇವಲ ಗಿಲ್ಲಿ ಗಿಲ್ಲಿ ಅಂತ ಹೇಳಿ ನನ್ನನ್ನು ನಾನು ಗುರುತಿಸ್ಕೋತಿದ್ದೆ, ಸೊ ನನಗೊಂದು ಅವಕಾಶ ಬೇಕು ಅಂತ ಹೇಳಿ ಎಲ್ಲರ ಜೊತೆಗೂ ಹೇಳ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಇದೊಂದು ದಿನ ಅವರಿಗೆ ಎಲ್ಲರೂ ಮಾತಾಡಿ ಓಟ್ನ ಮೂಲಕ ಅವ್ರನ್ನ ಅವರು ಪ್ರೂವ್ ಮಾಡ್ಕೊಳ್ಳಿ ಅಂತ ಹೇಳಿ ಮನೆ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಸೊ ನೋಡಬೇಕು ಅವ್ರು ಯಾವ ರೀತಿಯಾಗಿ ತಮ್ಮ ಕ್ಯಾಪ್ಟನ್ಶಿಪ್ಪನ್ನು ನಿಭಾಯಿಸ್ತಾರೆ, ಹಾಗೆ ಮನೆಯ ಜವಾಬ್ದಾರಿ ಅಂತ ಬಂದಾಗ ಯಾವ್ಯಾವ ರೀತಿಯಾಗಿ ಅವರು ಕೆಲಸ ಕಾರ್ಯಗಳನ್ನು ವಹಿಸ್ಕೊಡ್ತಾರೆ. ನಿನ್ನೆ ಎಪಿಸೋಡ್ನಲ್ಲೇ ಗೊತ್ತಾಗಿದೆ. ಸೊ ಕಾವ್ಯ ಅವರು ಉತ್ತಮ ಆಗಿದ್ದಾರೆ, ಈ ವಾರದ ಉತ್ತಮನೂ ಆಗಿದ್ದಾರೆ, ಹಾಗೆ ಕ್ಯಾಪ್ಟನ್ಶಿಪ್ ಓಟದಲ್ಲಿ ಸೆಲೆಕ್ಟ್ ಆಗಿ ಈ ವಾರದ ಕ್ಯಾಪ್ಟನ್ನೂ ಆಗಿದ್ದಾರೆ. ಸೊ ಇದೇ ರೀತಿಯಾಗಿ ಕ್ಯಾಪ್ಟನ್ಶಿಪ್ನ ಅವರು ನಿಭಾಯಿಸ್ಕೊಂಡು ಬಂದರೆ, ಇದೇ ರೀತಿಯಾಗಿ ಅವರು ಮನೆಯ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಬಂದು ತಮ್ಮ ಕ್ಯಾಪ್ಟನ್ಶಿಪ್ಪನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ಕಿಚ್ಚನ ಚಪಾಳಿ ಸಹ ಅವ್ರಿಗೆ ಸಿಗಬಹುದು ಅಂತ ಹಾಗೆ ನೋಡ್ತಾ ಹೋದರೆ ನಿನ್ನೆಯ ಎಪಿಸೋಡ್ನಲ್ಲಿ ಗಿಲ್ಲಿಯವರ ಒಂದು ಕಾಮಿಡಿ ಆಗಿರ್ಬೋದು, ಕಾವ್ಯ ಅವರಿಗೆ ಸಪೋರ್ಟಿವ್ ಆಗಿ ನಿಂತಿರೋದಾಗಿರ್ಬೋದು, ಎಲ್ಲೋ ಒಂದು ಕಡೆ ಕಾವ್ಯ ಅವರು ಗಿಲ್ಲಿಯವ್ರನ್ನ ಬಿಟ್ಕೊಟ್ರು ಸಹ ಗಿಲ್ಲಿಯವರು ಯಾವತ್ತೂ ಅವ್ರನ್ನ ಬಿಟ್ಕೊಡ್ಲಿಲ್ಲ. ಯಾಕಂದರೆ ಅವ್ರದ್ದು ಪ್ಯೂರ್ ಫ್ರೆಂಡ್ಶಿಪ್ನೇ ಆ ಥರ ಇದೆ. ಸೊ ಅದೆಲ್ಲ ನೋಡ್ತಾ ಹೋದರೆ ನಿನ್ನೆ ಮನೆಯವರು ಕಾವ್ಯ ಅವರ ಮೇಲೆ ಇಟ್ಟಿರೋ ಒಂದು ಆ ನಂಬಿಕೆ ಆಗಿರ್ಬೋದು, ಎಲ್ಲರ ಒಮ್ಮತದ ಒಂದು ನಿರ್ಧಾರ ಆಗಿರ್ಬೋದು, ಕಾವ್ಯ ಅವರು ಅದಕ್ಕೆ ಅರ್ಹರು ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ಚೆನ್ನಾಗಿ ಮನೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಎಲ್ಲಿ ಮಾತಾಡಬೇಕು, ಎಲ್ಲಿ ತಮ್ಮ ನಿರ್ಧಾರಗಳನ್ನು ಹೇಳಬೇಕು, ಅವ್ರು ಎಲ್ಲಿ ಸ್ಟ್ಯಾಂಡ್ ತಗೋಬೇಕು ಅದನ್ನು ಸರಿಯಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಒಂದು ರೀಸನಿಗೆ ಅವರು ಮನೆಯ ಕ್ಯಾಪ್ಟನ್ ಆಗಿ ಮುಂದುವರಿತಾ ಇದ್ದಾರೆ. ಸೊ ಹಾಗೆ ಇವತ್ತಿನ ಎಪಿಸೋಡ್ನಲ್ಲಿ ಒಂದು ಊಟದ ವಿಚಾರವಾಗಿರ್ಬೋದು, ಅಡುಗೆ ಮಾಡೋ ವಿಚಾರವಾಗಿರ್ಬೋದು, ಹಸಿವು ಅಂತಿದ್ದಾಗ ಎಲ್ಲರಿಗೂ ಅವರ ಒಂದು ಊಟ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅಂತ ಬಂದಾಗ ಊಟದ ವಿಚಾರದಲ್ಲಿ ಸ್ವಲ್ಪ ಬಹಳಷ್ಟೇ ಗೊಂದಲಗಳಾಗಿರ್ತವೆ, ಕಿತ್ತಾಟಗಳಾಗಿರ್ತವೆ. ಯಾಕಂದರೆ ಪ್ರತಿಯೊಂದು ಕ್ಷಣವೂ ಅಲ್ಲಿ ಅವರಿಗೆ ಫುಡ್ ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದೇ ರೀಸನಿಗೋಸ್ಕರ ಇವತ್ತು ರಘು ಮತ್ತು ಗಿಲ್ಲಿಯವರ ಮಧ್ಯೆ ಒಂದು ಸಣ್ಣ ಒಂದು ಜಗಳ ನಡಿಬಹುದು ಅಂತ ಹೇಳ್ಬೋದು. ಯಾಕಂದರೆ ಒಂದು ಊಟ ಅಂತ ಬಂದಾಗ ಅವರು ಗಿಲ್ಲಿಯವರು ಅದನ್ನು ಕಾಲು ಎಳೆಯೋದಾಗಿರ್ಬೋದು, ಇದೆಲ್ಲೋ ರಘು ಅವರಿಗೆ ಟ್ರಿಗರ್ ಆಗುತ್ತೆ. ಅದೇ ರೀತಿಯಾಗಿ ಮೊನ್ನೆನೂ ಸಹ ಅವರು ಚೈತ್ರ ಅವ್ರ ಜೊತೆಗೆ ಒಂದು ಸಣ್ಣ ಕಿರಿಕ್ನ ಮಾಡ್ಕೊಂಡಿರ್ತಾರೆ. ಈಗ ಮತ್ತೆ ರಘು ಅವ್ರ ಜೊತೆಗೇನು ಅದೇ ಕಿರಿಕ್ ಸ್ಟಾರ್ಟ್ ಆಗಿದೆ. ರಘು ಮತ್ತು ಗಿಲ್ಲಿ ಅಂತ ಬಂದಾಗ ಅವರಿಬ್ಬರು ಸ್ನೇಹ ಪ್ಯೂರ್ ಆಗಿರೋದು, ಅದೇ ರೀತಿಯಾಗಿ ಕಾರ್ಟೂನಿಗೆ ಒಂದು ಸ್ನೇಹವನ್ನು ಇದೇ ಫಸ್ಟು ನಾವು ನೋಡ್ತಿರೋದು. ಹಾಗೆ ಅವರ ಮಧ್ಯೆ ಒಂದು ಸಣ್ಣ ಮನಸ್ತಾಪ ಕ್ರಿಯೇಟ್ ಆಗ್ತಿತ್ತು, ಅದೆಲ್ಲ ಬ್ರೇಕ್ ಆಯಿತು ಅನ್ನೋಷ್ಟಿಗೆ ಮತ್ತೆ ಕ್ರಿಯೇಟ್ ಆಯಿತಾ ಅಂತ ಹೇಳಿ. ಹಾಗೆ ಇವತ್ತು ಕಿಚ್ಚನ ಪಂಚಾಯಿತಿ ಇವತ್ತೇ ನಡೆಯುತ್ತೆ. ಸೊ ಈ ಕಿಚ್ಚನ ಪಂಚಾಯಿತಿ ಒಳಗಡೆ ಆದಂತಹ ಚಟುವಟಿಕೆಯಲ್ಲಿ, ಆಟದಲ್ಲಿ, ಉಸ್ತುವಾರಿಯಲ್ಲಿ ಏನೇನು ತಪ್ಪುಗಳಾದವು, ಏನೇನು ಸರಿ ಆಯಿತು, ಯಾರು ಚೆನ್ನಾಗಿ ಆಟ ಆಡಿದ್ರು, ಯಾರು ಚೆನ್ನಾಗಿ ಆಟ ಆಡಿಲ್ಲ, ಹಾಗೆ ನಾಮಿನೇಷನ್ ಲಿಸ್ಟಲ್ಲಿ ಯಾರ್ಯಾರಿದ್ದಾರೆ, ಯಾರ್ಯಾರು ಸೇಫ್ ಆಗ್ಬೋದು, ಇವೆಲ್ಲ ಒಂದು ಕನ್ಫ್ಯೂಷನ್ಸ್ಗೆ ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಉತ್ತರ ಸಿಗುತ್ತೆ. ಅದೇ ರೀತಿಯಾಗಿ ಕ್ಯಾಪ್ಟನ್ ಆಗಿರೋ ಅಂಥ ಕಾವ್ಯ ಅವರಿಗೂ ಅಷ್ಟು ಉತ್ಸಾಹವಾಗಿ ಏನಾದರೂ ಮಾತುಗಳು ಸಿಗ್ಬೋದಾ ಅನ್ನೋದನ್ನು ಕಾದು ನೋಡಬೇಕು. ಸೊ ಆಟ ಅಂತೂ ಎಲ್ಲರೂ ಚೆನ್ನಾಗಿ ಆರಂಭ ಮಾಡಿಕೊಂಡಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ತಮ್ಮ ಒಂದು ವಿನ್ನರ್ ಪಟ್ಟವನ್ನು ಯಾರು ಪಡ್ಕೋತಾರೆ ಅನ್ನೋದನ್ನು ಕಾದು ನೋಡಬೇಕು. ಸೊ ಅದೇ ರೀತಿಯಾಗಿ ಇವತ್ತು ಮಾರ್ಕ್ ಫ್ರೀ ರಿಲೀಸಿಗೋಸ್ಕರ ಕಿಚ್ಚ ಸುದೀಪ್ ಅವರು ಹುಬ್ಳಿಗೆ ಹೋಗಿದ್ದಾರೆ. ಸೊ ಬಿಗ್ ಬಾಸ್ ಜೊತೆಗೆ ಬಿಗ್ ಬಾಸ್ ಸುದೀಪ್ ಅಷ್ಟೇ ಅಲ್ಲದೆ ಮಾರ್ಕ್ ಕಿಚ್ಚ ಆಗಿನೂ ಮಿಂಚ್ತಾ ಇದ್ದಾರೆ. ಉತ್ಸಾಹದ ಒಂದು ಸೂಚನೆ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಕಿಚ್ಚ ಸುದೀಪ್ ಅವರ ಒಂದು ಇನ್ನೊಂದು ಹೊಸ ಚಲನಚಿತ್ರ ಮಾರ್ಕ್ ಫ್ರೀ ರಿಲೀಸ್ ಹುಬ್ಬಳ್ಳಿಯಲ್ಲಿ ಆಗ್ತಿದೆ. ಸೊ ಅದೇ ಒಂದು ಅಭಿಮಾನಿಗಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ಕಿತ್ತೂರಾಣಿ ಚೆನ್ನಮ್ಮ ಹಾಗೆ ಸಂಗೊಳ್ಳಿ ರಾಯಣ್ಣ ಆಳಿದಂಥ ನಾಡಿನಲ್ಲಿ ಒಂದು ಮಾರ್ಕ್ ಫಿಲಮ್ ರಿಲೀಸ್ ಆಗ್ತಿದೆ. ಸೊ ಅಭಿಮಾನಿಗಳೆಲ್ಲ ಕಾತುರದಿಂದ ಕಾಯ್ತಿದ್ದಾರೆ. ಹಾಗೆ biggboss ವೀಕ್ಷಕರು ಸಹ ಈ ಒಂದು ಇವತ್ತಿನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಹೇಗೆಲ್ಲ ಮಾತಾಡ್ತಾರೆ, ಯಾವ ಸ್ಪರ್ಧಿಗಳಿಗೆ ಹೊಗಳ್ತಾರೆ, ಯಾವ ಸ್ಪರ್ಧಿಗಳಿಗೆ ತಮ್ಮ ಒಂದು ವಾರ್ನಿಂಗ್ನ ನೀಡ್ತಾರೆ ಅಂತ ಹೇಳಿ ಕಾದ್ ನೋಡ್ತಿರ್ತಾರೆ. ಸೊ ಕಿಚ್ಚ ಸುದೀಪ್ ಅವರು ಸ್ಟೇಜ್ ಮೇಲೆ ಬರೋದೇ ಒಂದು ಬೂಮ್ ಥರ ಇರುತ್ತೆ. ಸೊ ಅವರ ಲುಕ್ ಆಗಿರ್ಬೋದು, ಅವರ ಸ್ಟೈಲ್ ಆಗಿರ್ಬೋದು, ಎಲ್ಲವನ್ನು ವೀಕ್ಷಕರು ಅಬ್ಸರ್ವ್ ಮಾಡ್ತಿರ್ತಾರೆ. ಸೊ ಎಷ್ಟೋ ಜನ ವೀಕೆಂಡ್ಗೋಸ್ಕರನೇ ಕಾದು ಕುಳ್ತಿರ್ತಾರೆ. ಸೊ ಆ ಒಂದು ದಿನ ಇವತ್ತೇ ಅಂತ ಹೇಳ್ಬೋದು. ಈ ಒಂದು ವೀಕೆಂಡ್ನಲ್ಲಿ ಯಾರ್ಯಾರು ಯಾವ್ಯಾವ ಥರ ವಾರ್ನಿಂಗ್ಗಳನ್ನ ತಗೋತಾರೆ, ಅದೇ ರೀತಿಯಾಗಿ ತಮ್ಮ ಆಟಕ್ಕೆ ಅದನ್ನ ಹೇಗೆ ಯೂಸ್ ಮಾಡಿಕೊಂಡು ಮುಂದೆ ಹೋಗ್ತಾರೆ ಅಂತ ಕಾದು ನೋಡಬೇಕು. ಇಷ್ಟು ದಿನ ಒಂದು ವಾರ ಸೀಕ್ರೆಟ್ ರೂಮ್ ಒಳಗಡೆ ಇದ್ದಂತಹ ಧ್ರುವಂತ್ ಮತ್ತು ರಕ್ಷಿತಾ ಅವರಿಗೆ ರೀ ಎಂಟ್ರಿ ಆಗೋ ದಿನ ನೋಡಬೇಕು. ಮನೆಯವರ ರಿಯಾಕ್ಷನ್ ಹೇಗಿರುತ್ತೆ, ಎಲ್ಲ ಸ್ಪರ್ಧಿಗಳ ಮುಖಭಾವನೆ ಯಾವ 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 ರೀತಿಯಾಗಿರುತ್ತೆ, ಹಾಗೆ ಅವರ ಮಾತುಗಳು ಯಾವ್ಯಾವ ರೀತಿ ಬರುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಸೊ ರಕ್ಷಿತಾ ಮತ್ತು ಧ್ರುವಂತ್ ಅವರನ್ನ ರೀ ಎಂಟ್ರಿನ ಮನೆ ಸ್ಪರ್ಧಿಗಳು ಒಪ್ಕೋತಾರಾ? ಸೊ ವೀಕ್ಷಕರೇ, ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಧ್ರುವಂತ್ ಮತ್ತು ರಕ್ಷಿತಾ ಅವರಿಗೆ biggboss ಮನೆಯೊಳಗೆ ರೀ ಎಂಟ್ರಿ ಆಗುತ್ತಾ, ಹಾಗೆ ಈ ರೀ ಎಂಟ್ರಿಯನ್ನು ಮನೆಯ ಸ್ಪರ್ಧಿಗಳು ಯಾವ ಥರನಾಗಿ ತಗೋತಾರೆ? ಸೊ ಈ ರೀ ಎಂಟ್ರಿಯಿಂದ ಮನೆಯ ಸ್ಪರ್ಧಿಗಳಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ, ಅಥವಾ ರಕ್ಷಿತಾ ಅವರು ಈ ಒಂದು ರೀ ಎಂಟ್ರಿಯಿಂದ ಫೈನಲಿಸ್ಟ್ ಆಗೋ ಚಾನ್ಸಸ್ ಇದೆಯಾ? ಸೊ ಈ ಎಲ್ಲದಕ್ಕೂ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.